ಚಿಕ್ಕೋಡಿ, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಶಮನೇವಾಡಿ ಗ್ರಾಮದಲ್ಲಿ ದಲಿತರ ಮೇಲೆ ಮಾರಣಾಂತಿಕ ಹಲ್ಲೆ ಹಾಗೂ ಜೀವ ಬೆದರಿಕೆ ದಲಿತರಿಂದ ಖಂಡನೆ. ಏಪ್ರಿಲ್ ಹದಿನಾಲ್ಕರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ವೇಳೆ ಅಂಬೇಡ್ಕರ್ ಅವರ ಭಾವಚಿತ್ರ ಒಡೆದು ಹಾಕಿ ಭಗವಾನ್ ಗೌತಮ್ ಬುದ್ಧ ಅವರ ಮೂರ್ತಿಯನ್ನು ಒಡೆದು ಹಾಕಿರ್ತಾರೆ. ಅಲ್ಲದೆ ದಲಿತರ ಮನೆಗಳಿಗೆ ಹೊಕ್ಕಿ ಹಾನಿ ಮಾಡಿರ್ತಾರೆ. ಚಿಕ್ಕೋಡಿ ತಾಲೂಕಿನ ಶಮನೇವಾಡಿ ಗ್ರಾಮದ ದಲಿತರ ಮನೆಗಳಿಗೆ ನುಗ್ಗಿ ಮನಬಂದಂತೆ ಕಲ್ಲುಗಳಿಂದ ಹಾಗೂ ಕಟ್ಟಿಗೆಗಳಿಂದ ಥಳಿಸಿದ್ದಲ್ಲದೆ ಮಹಿಳೆಯರ ಒಳಬಟ್ಟೆಗಳನ್ನು ಹರಿದು ಅವಾಚ್ಯ ಶಬ್ದಗಳಿಂದ ಬೈದು
ಹಾಂ, ಹೇಳ್ರಿ.
ತಮ್ಮ ಹೆಸರು
ನಿಂದಿಸಿ ಜೀವ ಬೆದರಿಕೆಯೊಡ್ಡಿದ್ದಾರೆ ಹಾಗೂ ಮಹಿಳೆಯರನ್ನು ಅತ್ಯಾಚಾರ ಎಸಗುವುದಾಗಿ ಚಾಲೆಂಜ್ ಮಾಡಿ ಉಟ್ಟುಕೊಂಡು ಸೀರೆಗಳನ್ನು ಹರಿದು ಹಾಕಿದ ಗೂಂಡಾಗಳು ಅವರ ಮೇಲೆ ಗಂಭೀರ ಹಲ್ಲೆ ನಡೆಸಿರ್ತಾರೆ ಎಂದು ಗ್ರಾಮಸ್ಥರು ಮಾಧ್ಯಮದವರಿಗೆ ಹೇಳಿಕೆಯನ್ನು ನೀಡಿದ್ದಾರೆ.
ಹಾರಿಸು ಲೆಕ್ಕದಾಗ ಹಾರ್ಸ್ಯಾರ್ರಿ ಅವ್ರು. ಪಟಾಕ್ಷಿ ಇಲ್ಲಿ ಯಾಕೆ ಹಾರ್ಸತ್ತೀರೋ, ಪಟಾಕ್ಷಿ ಈಗ ಇಲ್ಲಿ ಯಾಕೆ ಹಾರ್ಸತ್ತಿರೋ, ನಿಮ್ಮ ಸಮಾಜಿಗೆ ಹೋಗ್ರಿ, ಅಲ್ಲೇ ಹಾರ್ಸೋಗ್ರಿ ಅಂತ ಹೇಳಿ ಒಬ್ಬ ವ್ಯಕ್ತಿ ಬಂದಂದ್ರಿ ಅವ್ನು ಜೈನ್ ಜೈನ್ರ ಅವ್ನು ಬಂದ, ನೀ ಯಾಕಪ್ಪ ಇಲ್ಲಿ ಪಟಾಕಿ ಹಾರ್ಸತ್ತಿ? ಇಲ್ಲ, ಹಾರ್ಸೋದೈತಿ ಹಾರ್ಸತ್ತನು, ನಾ ಏನು ಮಾಡತ್ತಿಲ್ಲಪ್ಪ ಅನ್ನ. ಅವ್ನು ಬಂದ, ಅವ್ನು ಎದೆ ಮೇಲೆ ಅಂಗಿ ಹಿಡ್ದಂತ ರೀ.
ಈ ಕೃತ್ಯದಲ್ಲಿ ಭಾಗಿಯಾಗಿರುವ ಆರೋಪಿಗಳು ಪರಾರಿಯಾಗಿದ್ದಾರೆ.
ಇಡೀ ಈ ಒಂದು ಇವ್ರ ಮಂಜು ಕಾಂಬ್ಳಿ ಅವ್ರು ನಮ್ಮ ಇದ್ರ ಪಂಚಾಯತಿ ಅಧ್ಯಕ್ಷ ಆಮೇಲೆ ಅವ್ರು ಏನು ಮಾಡ್ರಿ, ಏ ಜಗಳಾಡಬೇಡ್ರಪ್ಪ ಅಂತ ಹೇಳಿ ಅವ್ರನ್ನ ಬಿಡಿಸ್ರಿ.
ಈವರೆಗೆ ಪೊಲೀಸರು ಅವರನ್ನು ಬಂಧಿಸಿಲ್ಲದ ಕಾರಣ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಹಾಗೂ ನ್ಯಾಯ ಕೊಡಿಸಬೇಕು, ನ್ಯಾಯ ಸಿಗದೇ ಇದ್ರೆ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ, ಅಲ್ಲದೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿರ್ತಾರೆ.
ಬಿಡಿಸೋದ್ರೊಳಗೆ ಒಬ್ರಿಬ್ರು ಯಾರು ಹೋಗಿ ಒಂದೆರಡು ಪೆಟ್ಟು ಬಡ್ದಾರೆ. ನೀವು ಬಡದ್ರಿ ಯಾಕಂತ ಅನ್ನೋ ಕಶಿಂದ್ರಿ ಸಾಯಂಕಾಲ ತನಕ ಆ ಕಡೆ ಈ ಕಡೆ ಏನಾರ ಮಾಡಿ ನಮ್ಮ ಕಾರ್ಯಕ್ರಮ ಎಲ್ಲ ಆಯ್ತು ರೀ.
ಹೌದು, ಇದು ಚಿಕ್ಕೋಡಿ ತಾಲೂಕಿನ ಶಮನೇವಾಡಿ ಗ್ರಾಮದಲ್ಲಿ ಏಪ್ರಿಲ್ ಹದಿನಾಲ್ಕರಂದು ನಡೆದ ಘಟನೆ.
ನಾ ಕಾರ್ಯಕ್ರಮ ಆದ ಕೂಡಲೇ ಏಳು ಏಳುವರೆ ಸುಮಾರಕ ಜೈನ ಸಮಾಜ, ಮರಾಠ ಸಮಾಜ ಮತ್ತು ಲಿಂಗಾಯತ ಸಮಾಜ ಈ ಮೂರೂ ಸಮಾಜ ಕೂಡ್ಕೊಂಡು ಇರೋದು ಕನಿಷ್ಠ ಇಲ್ಲ ಅಂದ್ರೆ ರೀ ಒಂದು ಸಾವಿರ ಮೇಲೆ ಅಂದ್ರೆ ಏನಾರ ಜನಸಂಖ್ಯೆ ಕಂಡ್ರಿ ಸರ್ ಅವರೆಲ್ಲ.
ಬೌದ್ಧ ಸಮುದಾಯದವರ ಮೇಲೆ ಸಮಾಜಘಾತಕ ಬೇರೆ ಸಮುದಾಯದವರ ಮೇಲೆ ಹಲ್ಲೆ ನಡೆಸಿದ್ರು. Bureau report Gangadhar Shiragavi, G S five TV Kannada news, Chikkodi.
ಅವರೆಲ್ಲರೂ ಹೇಳ್ದೆ ಕೇಳ್ದೆ ಬಂದ್ರಿ. ಆ ವೇಳೆಗೆ ನಾವು ಇಲ್ಲಿ ಕಾರ್ಯಕ್ರಮ ರೀ ಮುಗಿಸ್ಕೊಂಡು ಉಳ್ದ ಕಾರ್ಯಕ್ರಮನ ನೋಡಕ್ಕೆ ನಾವು ಸದಲ್ಗಾಕ ಎನ್ಕೆ ಹುಡುಗರು ಹೋಗಿದ್ರು, ಬೋಸ್ಗೆ ಹೋಗಿದ್ರು ರೀ. ಆರೋಪಿನ ಕರೆಸ್ಬೇಕು, ಆಮೇಲೆ ನಾವು ಇಲ್ಲಿಂದ ಹೋಗ್ಬೇಕಂದಿವ್ರು ನಾವು.
ಸರ್, ಆರೋಪಿಗಳ ಹೆಸರು ಏನು ಗೊತ್ತದ?
ಆರೋಪಿಗಳ ಹೆಸರು ಏನೇನು ಯಾರ್ಯಾರು ಕೊಟ್ಟಿರಿ ನೀವು ಒಂದ್ ಸ್ವಲ್ಪ? ಮಂಜು ಖೋತ್ರಿ, ಆಮೇಲೆ ಹಾಂ ದೀಪಕ್ ಖೋತ, ಸಚಿನ್ ಖೋತ, ಮತ್ತು ಈ ರೀತಿಯಾಗಿ ಅವರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿನ ರೀ ಅವ್ರವ್ರ, ಅಂದ್ರೆ ಅವ್ರ ಸಮಾಜದಾಗ ರೀ ಅವ್ರು.
ಹ್ಞೂ.
ಅವ್ರೇನು ಅವ್ರು ಹೇಳ್ದೆ ಅವ್ರು ಉಳ್ದ ಮಕ್ಕಳೆಲ್ಲ ಕೇಳ್ತಾರೆ ಅವ್ರು. ಇಂಥವ್ರು ಎಲ್ಲರೂ ಕೂಡ್ಕೊಂಡ್ರಿ ಈ ರೀತಿ ಮಾಡಿ ಹೋಗಿ ನಮ್ಮಂಥ ಮಕ್ಕಳ ಮೇಲೆ, ಬಡ ಮಕ್ಕಳ ಮೇಲೆ ಈ ರೀತಿ ಇದ ಮಾಡಿಕೊಂಡು ಹೋಗ್ಯಾರ ಅವ್ರು.
ಅಂದರೆ ದಲಿತರ ಮ್ಯಾಗ ದೊಡ್ಡ ಅನ್ಯಾಯ,
ಅನ್ಯಾಯ ಅನ್ಯಾಯ ದಲಿತರ ಮೇಲೆ ಅಂದ್ರೆ ಇದು ಜಾತಿವಾದ ಮಾಡ್ಯಾರ ಸರ್ ಅವರು. ನೂರ ಒಂದು ಪರ್ಸೆಂಟ್ ಹಾಂ ದಲಿತರ ಮೇಲೆ ಅವ್ರು ವಾದ ಮಾಡ್ಕೊಂಡ.
ದಲಿತರ ಮ್ಯಾಗ ಒಂದು ದೊಡ್ಡ ಅನ್ಯಾಯ ಮಾಡಿದ್ರ ಅಂತೇಳಿ.
ಈಗ ಒಟ್ಟು ಸರ್, ನಿಮಗೆ ನ್ಯಾಯ ಸಿಗಬೇಕು, ಆರೋಪಿಗಳು ಬಂಧನ ಮಾಡಬೇಕು, ಬಂಧಿಸ್ ಬಂಧಿಸಬೇಕು.
ಹಾಂ ನ್ಯಾಯ ನೂರ ಒಂದು ಪರ್ಸೆಂಟ್ ನಮಗೆ ನ್ಯಾಯ ಸಿಗಲೇಬೇಕ್ರಿ.
ಏನು ಮಾಡಿ ನಮಗ್ ನ್ಯಾಯ ಕೊಡ್ಸಾಕ ಬೇಕ್ರಿ ಸರಿ.
ನ್ಯಾಯ ಬೇಕಂದ್ರೆ ಬೇಕ್ರಿ. ಯಾಕಂದ್ರೆ ರೀ ಇದೇ ರೀತಿ ಮ- ಪ್ರತಿ ವರ್ಷ ಹಾಕೋದು ಇನ್ನು ಏನು ಎಲ್ಲರೂ ಕೂಡ್ಕೊಂಡು ನೀವು ನಿಮ್ಮಂಥ ಪತ್ರಕರ್ತರು ಏನು ಮಾಡ್ತಾರೆ ಅದನ್ನೆಲ್ಲ ಕೇಳ್ಕೊಂಡು ನಾವು ಮುಂದೆ ಹಾಕವ್ರ ರೀ ಸರ್.
ಹ್ಞೂ.
ಹಾಕಾರ ಸರ್.
ಅದಕ್ಕೆ ನಮ್ಗೆ ನ್ಯಾಯ ಸಿಗಲೇಬೇಕ್ರಿ. ಅದು ಇದೇ ರೀತಿ ಮಾಡ್ಕೋತ ಹೋದ್ರಂದ್ರೆ ನಮ್ಮಂಥ ದಲಿತರ ಬಡ ಮಕ್ಕಳ ಎಲ್ಲಿ ಏನು ಮಾಡಬೇಕು, ಏನು ಮಾಡ್ತೀನಿ ಬೇಕ್ರಿ.
ಎಲ್ಲಾರ್ದು ನಿಮ್ದು ಎಲ್ಲಾರ್ದು ಬೆಂಬಲ ನಮಗ್ ಬೇಕ್ರಿ ಸರ್.
ಈಗ ಊರಾಗ ಹೋದ್ರೆ ದವಾಖಾನೆದಾಗ ಡಾಕ್ಟ್ರ್ ರೀ, ನಿನ್ನೆ ಪೇಷಂಟ್ ಹೋಗಿದ್ರಿ, ಅವ್ರು ಜೈನರು ಡಾಕ್ಟ್ರ್ ಅದಾರತ್ರಿ. ಅವ್ರು ನಾ ಪೇಷಂಟ್ ನಿಮ್ಮ ಪೇಷಂಟ್ ನೋಡಲ್ಲ ಅಂದ್ರೆ ನಾವೇ ಅಂಗಡಿಗೆ ಹೋದ್ರಿ ಇವತ್ತು ಬೆಳಿಗ್ಗೆ ರೀ, ಅವ ನಿಮ್ಮದು ನಿಮ್ಮ ಮಂದಿವ್ ನಾವು ಈಗ ದಾಡಿ ಮಾಡಲ್ಲ ಅಂತ ಹೇಳಿ ಅನ್ನತ್ತಾರ ರೀ. ಇವತ್ತಾಗಿಂದ ಘಟನೆ ರೀ ಅದು. ನಾವು ಕ- ದಾಡಿ ಮಾಡಲ್ಲ ಅಂತಾರೆ, ಬರ ದಾಡಿ ಯಾಕೆ ಮಾಡಲ್ಲ, ಇಡೀ ದಿವ್ಸ ಮಾಡ್ತಿದ್ರು ಇವತ್ತಿನಿಂದ ಮಾಡಲ್ಲ ಅಂತ ಹೇಳಿ ಅನ್ನತ್ತಾರೆ.
ಸರ್, ಇನ್ನೊಂದು ಮಾತ್ರಿ,
ಕಾರಣ ಏನ್ರಿ ಅದಕ್ಕೆ? ಹಾಂ, ದವಾಖಾನೆ ಪೇಷಂಟಿಗೆ ಹೋಗೋಣ, ನಾವು ಪೇಷಂಟ್ ನಿಮ್ಗೆ ಹಿಡಿಯಲ್ಲ ಅಂತ ಡಾಕ್ಟರ್ ಹೇಳಿ ಕಳ್ಸ್ಯಾರಂತೆ.
ನಮ್ ಹುಡುಗಿಯರ್ ಕಾಲೇಜ್ ಹುಡುಗಿಯರ್ ಬಸ್ ಸ್ಟ್ಯಾಂಡ್ ಮ್ಯಾಗಿಂದ ಹೆಂಗ್ ಹೋತಾರ್ರಿ? ನಾವ್ ಹೇಳ್ಬಾರ್ದ್ರಿ ಆ ವಿಷಯ ಖರೆ ಅಂದ್ರ ನಾ ಹೇಳ್ತೇನ್ರಿ ಇದ್ರಾಗ ನಾ.
ಈಗ ಹೇಳಿ ಕಳ್ಸ್ಯಾರ ಅಂತ ಹೇಳ ನಾನು ಈಗ ಮತ್ತೆ ಆ ಪೇಷಂಟಿಗೆ ಎಲ್ಲಿಗೆ ಹೋಗ್ಬೇಕು ಹೇಳ್ರಿ? ಅದು ಡಾಕ್ಟರ್ ಅದಾರನ್ನ ಪೇಷಂಟ್ ರೀ, ಪೇಷಂಟ್ ಇದಾರನ್ನ ಡಾಕ್ಟರ್ ಆಗ್ಯಾರ ರೀ ಅವ್ರು. ಹಾಂ, ಇಲ್ಲಿ ತನ ಯಾರು ಡಾಕ್ಟರ್ ನೋಡ್ಕೋತ ಬಂದಿದ್ದು ಪೇಷಂಟ ಇವತ್ತಿಂದ ನಿನ್ನೆ ರಾತ್ರಿ ಹೋಗಿ ಪೇಷಂಟ್ ತೀರ್ಸಿ ಹಚ್ಬಿಟ್ಟಾರ. ನಾವು ನಿಮ್ಮ ಪೇಷಂಟ್ ನೋಡಲ್ಲ ಅಂತ ಹೇಳ್ತಾರೆ ನೋಡ್ರಿ.
ಹಾಂ, ಒಟ್ಟು ನ್ಯಾಯ ನಿಮಗೆ ಸಿಕ್ತು ನೋಡಿ ಕೊಡು.
ನ್ಯಾಯ ಬೇಕೇ ಬೇಕ್ರಿ, ನ್ಯಾಯ ಕಂಪಲ್ಸರಿ ನಮ್ಮ ಈ ಸಮಾಜಿಗೆ ನ್ಯಾಯ ಸಿಗಲೇಬೇಕ್ರಿ ಅದಕ್ಕೆ ದಲಿತರಿಗೆ.
ಆಯ್ತು, ಓಕೆ.
ಸುನೀಲ್ ಕುರ್ನೇರ್.
ಸುನೀಲ್ ಕುರ್ನಿ, ಆಯ್ತು.
ಹಾಂ.
ನೋಡ್ರಿ ಇಲ್ಲಿ ನಿಮ್ಮ
ಗೀತಾ ಸುರೇಶ್ ಕಾಂಬ್ಳೆ ಏನ್ರಿ?
ಹ್ಞೂ ರೀ.
ಹಾಂ, ಏನೇನು ಆಗೈತೆ ಆ ದಿವಸ?
ಇಲ್ಲಿ ನಿಮ್ಮ
ಇದು ಆ ದಿವ್ಸ ರೀ ಮುಂಜಾನೆ ರೀ ಹುಡುಗರು ಜೋರ್ ತರಾತಿದ್ದು ರೀ. ಅಲ್ಲಿ ಬಸ್ ಸ್ಟ್ಯಾಂಡ್ ಮ್ಯಾಗ ಪಟಾಕಡಿ ಹಾರ್ಸತ್ತಿದ್ರು ಸರ್.
ಹ್ಞೂ ಹ್ಞೂ
ಅಲ್ಲಿ ಹಾರ್ಸೋ ಮುಂದೆ ಯಾರಿಗೆ ಒಬ್ರಿಗೆ ಹಿಂಗೆ ಸಿಡಿ ತತ್ತಾರೆ.
ಹ್ಞೂ
ಅವ್ರು ಏನು ಅಂದಾರ, ಏ ರಂಡಿ ಮಕ್ಕಳ ಸುಳಿ ಮಕ್ಕಳ ಇಲ್ಲಿ ಯಾಕೆ ಹಾರ್ಸತ್ತೀರಿ ಅಂತಂದಾರ. ನಮ್ಮ ಹುಡುಗರು ಏನು ಮಾಡ್ಯಾವ್ರಿ, ಒಂದು ಅವ್ರ ಮೈ ಮ್ಯಾಗ ಹೋಗ್ಯಾರ್ರಿ. ಅದ್ರ ನನ್ನ ದೊಡ್ಡ ಮಗ ಏನು ಮಾಡ್ಯಾನ್ರಿ, ಅಲ್ಲಿ ಅವ್ರಿಗೆ ಹಿಸ್ ಸಮಾಧಾನ ಹೇಳಿ ನಮ್ಮ ಹುಡುಗರ್ನೆಲ್ಲ ಕರ್ಕೊಂಡು ಬಂದಾನ್ರಿ. ಆ ವಿಷಯ ಎಲ್ಲ ಮುಗ್ದೈತ್ರಿ ಸರ್, ಮುಂಜಾನೆನ ಮುಗಿಸಿದಾರ್ರಿ.
ಹ್ಞೂ
ಮುಗಿಸಿದ ನಂತರ ನಾವು ಎಲ್ಲ ಕಾರ್ಯಕ್ರಮ ಮಾಡಿದೇವ್ರಿ ಇಲ್ಲಿ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರಿ. ಮಾಡಿದ ನಂತರ ಸಂಜೆ ಮುಂದ್ರಿ ಏಳು ಏಳುವರೆಗೆ ನಮ್ಮ ಹುಡುಗರು ಬೇರೆ ಊರಿಗೆ ರೀ ಡಾಲ್ಬಿ ಕಾರ್ಯಕ್ರಮ ನೋಡಕ್ ಹೋಗ್ಯಾರ್ರಿ.
ಹ್ಞೂ
ಯಾರು ಮಕ್ಳು ಇಲ್ರಿ ಮನ್ಯಾಗ ರೀ, ಎಲ್ಲ ಯಾರು ಇಲ್ಲದ್ ನೋಡ್ರಿ ಸರ್. ಅವ್ರು ಏನ್ರಿ ಯೋ ಐದು ಆರು ಏಳ್ನೂರು ಜನ ರೀ ಒಮ್ಮೆ ಬಂದ್ರಿ ಗುಂಪು ಕಟ್ಕೊಂಡ್ರಿ ಅಂತ.
ಹ್ಞೂ
ನಾವು ಗಾಬರಿಯಾಗಿ ಯಾಕೆ ಬಂದಾರ ತಂದು ಮನುಷ್ಯ ನಾವು ಗಂಡ ಹೆಂಡತಿ ಇದ್ದೀವಿ ರೀ ಒಳಗ್ರಿ ಅಂತ ಹೊರಗೆ ಬಂದಿವ್ರಿ. ಎಲ್ದಾರ ಅಂಡಿ ಮಗ ಮಂಜ ನಿನ್ನ ಮಗ ಕೊಲಾರ್ದೇವ್ರಿ ನಾವು ಅವ್ರನ್ನ. ಏನು ಮಾಡ್ಯಾನ್ರಿ ಸರ್ ಅಂತ ತಪ್ಪ ಕೊಲಾರ್ ನೀವು ಅವ್ನು ಬರ್ಲ್ರಿ ಕೇಳಕ್ರಿ, ಮತ್ತು ನಮಗೆ ಯಾಕೆ ನೀವು ಮೈ ಮ್ಯಾಗ ಬರಾತೀರಿ ಅಂತ ಅಂದೀವ್ರಿ ನಾವು ಸರ್. ಇಲ್ಲ ಅವ್ನು ನಾವು ಕೊಲಾರದೇವ್ರಿ, ಅವ್ರ ಊರಾಗಿನವ್ರು ಸರ್.
ಯಾರು ಅಂದ್ರಿ?
ಏನು ಹೆಸರು ಅವ್ರದ್ದು?
ಅವ್ರ ಹೆಸರು ಏನು ಬರ್ತದ್ರಿ?
ಆ ಹೆಸ್ರಿಗೆ ಅವ್ರು ಸಚಿನ್ ಕೋತ್ರಿ.
ಸಚಿನ್. ಮತ್ತೆ ಯಾರಿದ್ರು ಅವ್ರ ಜೋಡಿ?
ಹಾಂ ರೀ, ದ ಹಾಂ ದೀಪಕ್ ಹೋತ್ರಿ ಸರ್.
ದೀಪಕ್ ದೀಪಕ್ ಹೋಗ್ತಾರೆ.
ಹ್ಞೂ.
ಹ್ಞೂ
ಆ ಸಮೇತ ಸಿರಿಗುಪ್ಪ ಸಮೇತ ನಾ ಕಲ್ಲು ಒಗದಾನ್ರಿ ನನ್ನ ಗಂಡನ ತಲೆಗೆ ಸರ್.
ಹ್ಞೂ
ನಮ್ಮ ಒಳಗೆಲ್ಲ ಕಲ್ಗಳು ಒಗದಾರ, ಮಂದಿ ಗಾಡಿ ಎಲ್ಲ ಒಡೆದಾರ್ರಿ ಏನ್ರಿ ಸರ್.
ಹ್ಞೂ
ಅನ್ನ ಮನ್ಯಾಗ ಏನು ಹಾನಿ ಅಂದ್ರೆ
ಮನ್ಯಾಗ ಏನೇನು ಹಾನಿ ಮಾಡಿದಾರ್ರಿ?
ಕಲ್ಲೆಲ್ಲ ಓದಿ ಸರ್ ಮನ್ಯಾಗ.
ಹಾನಿ ಕಲ್ಲುಗಳು ಒಗದಾರ್ರಿ ಮಂದಿ.
ಓಕೆ, ಮತ್ತೆ ಯಾರಿಗಾರು ಪೆಟ್ಟತ್ತೈತ್ರಿ?
ನಮ್ಮ ನನ್ನ ಬಿಡಿ ಕಾಲಿ ಕಾಲಿಗೆ ಧಕಸಿ ಕೊಟ್ಟರು ಸರ್.
ಪೆಟ್ಟು ಹತ್ತೈತ್ರಿ, ಕಾ ನಮ್ಮವ್ರ ಕಾಲಿಗೆ ಹತ್ತೈತ್ರಿ, ತಲೆಗೆ ಹತ್ತೈತ್ರಿ ಅಂತ ಏನಂದ್ರಿ ಅವ್ರ ರಂಡಿ ಮಗನ ಮಂಜಾನ ನಾವು ಇಂದ ಕೊಲಾರ್ದೇವ್ರಿ.
ಹ್ಞೂ
ಯಾರ್ಯಾರು ಅಂದ್ರಿ ಆ ರೀತಿ?
ಅವ್ರಿ
ಇವರ ದೀಪಕ
ಅವ್ರ ಹೆಸರು ಹೇಳ್ರಿ.
ಸಚ್ ಸಚಿನ್ ಕೋತ್ರಿ,
ದೀಪಕ ಮತ್ತು ಅವನು ಸಚಿನ್ ಕೊಟ್ಟು
ಹಾಂ ಹಾಂ
ಮತ್ತು ಅವ್ನ ದೀಪಕ್ ಹೋತ್ರಿ, ಮತ್ತು ಅವ್ನ ಸಬಿ ಸಿದಿರ್ಗುಪ್ಪ ಸಮೇತ ರೀ.
ಹಾಂ
ಮತ್ತು ಅವನು
ನಾಗಾಯ ಅವ್ರು ಒಬ್ರು ಅದಾನ್ರಿ ಅವ್ರಿ.
ಹಾಂ
ನಾಗ
ಹ್ಞೂ
ಮತ್ತು ಯಾವ ನಮಿ ಅನ್ನ ಅವ್ನ ಮಗ ಆತ ರೀ.
ಬಾಹುಬಲಿ
ಹಾಂ
ಹ್ಞೂ
ಅವ್ರ ಹೆಸರು ನಂಗೆ ಅಷ್ಟು ಗೊತ್ತ, ಅವ್ರ ಮುಖ ನೋಡಿದನ್ರಿ ಸರ್ ನಾ.
ಓಕೆ, ಅವರೆಲ್ಲ ಯಾವ್ರದವ್ರಿ?
ಅವ್ರೆಲ್ಲ ಶಮನೆ ಹೊಡ್ಯಾರ ಸರ್.
ನೋಡೋರು. ಓಕೆ,
ಹ್ಞೂ ರೀ ಸರ್. ಮತ್ತು ಇಲ್ಲಿಂದ ಅಲ್ಲಿ ತನಕ ಹೋಗ್ಯಾರ ಮಂಜ ಸಾತ ನಂದೆಲ್ಲ ಬ್ಲೌಸ್ ಹರಿದಾರ್ರಿ, ತಾಳಿ ತಕೊಂಡಾರ ಸರ್ ನಂದು.
ಯಾರ್ದು ನಿಮ್ಮದು?
ಹ್ಞೂ ರೀ.
ಓಕೆ, ಯಾರು ಜಕ್ಕೊಂದಾರ್ರಿ? ಈಗ ಹೆಸರು ಹೇಳ್ರಿ ಅವ್ರಲ್ಲಿ.
ಅವ್ರ ಸಚಿನ್ ನಮ್ಮ ಕೋತ ಐದಾರು ಮಂದಿ ಏನು ನನ್ನ ಮೈ ನನ್ನ ಗಂಡನ ಬಡಿಕ್ ಹತ್ರ ಸರ್.
ಹಾಂ
ನಾ ನನ್ನ ಗಂಡನ ಬಿಡ್ಸೋಕೆ ಅಡ್ಡ ಹೋದಿನ್ರಿ.
ಹೌದು
ಅಡ್ಡ ಹೋಗೋಣ ನನ್ನ ಮ್ಯಾಗ ಬಂದ್ರಿ ಅವ್ರು ನನ್ನ ಬ್ಲೌಸ್ ಹರಿದ್ರ ತಾಳಿ ಹರಿದ್ರಿ.
ಹೌದು
ನನ್ನ ಗಂಡಿಗೆ ಏನ್ರ ಆಯ್ತ್ರ ನಾ ಏನು ಮಾಡಕ್ರಿ ಸರ್? ನಾ ಅವ್ರಿಗೆ ಅಡ್ಡ ಹಾಕಾಕ ಬೇಕ್ರಿ.
ಹೌದು ಹೌದು.
ಅವ್ರ ಅಡ್ಡ ಆಗೋಣ ನನಗೆಲ್ಲ ಹಿಂಗೆ ಬ್ಲೌಸ್ ಹರಿದ್ರಿ.
ಈ ಒಟ್ಟಾಗಿ ಇದ್ರ ಬಗ್ಗೆ ನಿಮ್ಗೆ ಏನಾಗ್ಬೇಕ್ರಿ? ನ್ಯಾಯ ಸಿಕ್ಕಿತ್ತು ಇಲ್ಲ ಇನ್ನೂವರೆಗೆ?
ನ್ಯಾಯ ಇನ್ನ ನಮಗೇನು ಸಿಕ್ಕಿಲ್ರಿ ಸರ್. ನೀವು ಏನು ಎಲ್ಲಾರು ಮಾಡಿ ನಮಗೆ ನ್ಯಾಯ ಕೊಡಿಸ್ಬೇಕ್ರಿ.
ಈವರೆಗೆ?
ಅದ್ರ ಮುಂದೆ ಮಂಜ ಸಾತಂದು ಹೋಗ್ಯಾರ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಯಾಕೆ ಫೋಟೋ ತೆಗೆದು ಹೋಗಿದ್ರಿ ಅವ್ರ?
ಹ್ಞೂ
ಅದು ನಮ್ಗೆ ಪೈಲ ನ್ಯಾಯ ಬೇಕ್ರಿ.
ಓಕೆ, ಅಂಬೇಡ್ಕರ್ ಅವ್ರ ಫೋಟೋಗೂ ಅಥವಾ ಪುತ್ಳಿಗೂ ಅದು ಏನಾರ ಧಕ್ಕೆ ಮಾಡಿದಾರ್ರಿ?
ಹಾಂ ರೀ. ಫೋಟೋ ತೆಗೆದು ಒಗದಾರ ಸರ್
ಹೋಗಿದಾರೆ. ಯಾರು ಹೋಗಿದಾರ್ರಿ?
ಹ್ಞೂ
ಅವರ ಎಲ್ಲ. ಅಷ್ಟು ಮಂದಿ ಎಷ್ಟು ಮಂದಿ ತಟ್ಟು
ಅವ್ರ ಹೆಸರು ಅವ್ರ ಹೆಸರು ಹೇಳ್ರಿ ಮತ್ತೊಮ್ಮೆ.
ಎಲ್ಲರೂ ಜನ ಸರ್, ಆ ಜೈಲರ್ ಎಲ್ಲ ಸರ್
ಅವ್ರು ಜೈರ್ ಮಂದಿ ಎಲ್ಲಾನು ಹೋಗಿದ್ದಾರೆ ಸರ್.
ಓಕೆ ಓಕೆ, ಇರಲಿ.
ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಯಾಕೆ ಹೋಗ್ಯದ್ರಿ ಸರ್?
ಓಕೆ
ಹ್ಞೂ
ನಾವ್ ಏನ್ರ ತಪ್ಪು ಮಾಡ್ರಿ ನಮ್ಮನ್ನ ಕೇಳ್ರಲ್ಲ. ಬಾ ಅವ್ರ ಫೋಟೋ ಯಾಕೆ ಹೋಗ್ಯದ್ರಿ ಸರ್? ಅವ್ರ ಏನು ಅನ್ಯಾಯ ಮಾಡಿದಾರ ನಮಗೆ? ನಾವ್ ಅವ್ರ ಅದಾರ ನಮ್ಮದು ಎಲ್ಲ ಐತ್ರಿ. ಅವ್ರ ಅದಾರ ನಾವು ಉಸಿರಾಡ್ಕದೇವ್ ಸರ್.
ಹ್ಞೂ
ಓಕೆ, ಈಗ ಅವ್ರ ಮೇಲೆ ನೀವು ಕಂಪ್ಲೇಂಟ್ ಅದು ಮಾಡಿದ್ರಿ ಪೊಲೀಸ್ ಸ್ಟೇಷನ್?
ಮಾಡಿದೇವ್ರು ಸರ್.
ಕಂಪ್ಲೇಂಟ್ ಮಾಡಿದೇವ್ರಿ ಸರ್.
ಎಫ್ I R
ಇನ್ನೂ ಅವ್ರನ್ನ ಏನು ಅರೆಸ್ಟ್ ಮಾಡಿಲ್ಲ, ಏನೂ ಇಲ್ರಿ ಸರ್.
ಹ್ಞೂ
ಈವರೆಗೆ ಇಲ್ಲಿ ಯಾರಾದರೂ ಬಂದು ಭೇಟಿಯಾಗಿದಾರ್ರಿ?
ಇಲ್ರಿ.
ಯಾರು ಇಲ್ರಿ
ಯಾರು ಅಧಿಕಾರಿಗಳು, ಎಮ್ ಎಲ್ ಎ?
ಅಧಿಕಾರಿಗಳು ಯಾರು ಬಂದಿಲ್ಲ,
ಸರ್. ಪೊಲೀಸರೆಲ್ಲ ಬಂದಾರಿ, ಎಲ್ಲ ಫೋಟೋ ತಗೊಂಡ್ ಹೋಗ್ಯಾರ್ರಿ.
ಅಧಿಕಾರಿಗಳು ಯಾರು ಬಂದಿಲ್ಲ ಸರ್.
ಹ್ಞೂ ರೀ.
ನೀನೆಲ್ಲ ಎಲ್ಲ ಹೇಳಿ ಬಂದೇವ್ರಿ. ಇನ್ನ ಅವ್ರನ್ನ ಯಾರನ್ನ ಗೊತ್ತಿಲ್ರಿ, ಏನಿಲ್ರಿ.
ಖರೆ ನಮ್ಗೆ ನ್ಯಾಯ ಕೊಡಿಸ್ಕೋಬೇಕ್ರಿ ಸರ್.
ಈಗ
ಹಾಂ ರೀ.
ಕಂಪ್ಲೇಂಟ್ ತೊಗೊಂಡ್ರೆ ನಿಮಗೆ ಕಾಪಿ ಏನು ಕೊಡಿದಾರೆ, ಎಫ್ I R copy?
ಕಂಪ್ಲೇ ಏನು ಇನ್ನೂ ಕೊಟ್ಟೇ ಇಲ್ರಿ. ಹೆಸರಟ ನಿನ್ನ ಬರ್ಕೊಂಡಾರ್ರಿ, ಕೊಟ್ಟಾರ್ರಿ.
ಹ್ಞೂ
ಭಾಸ್ಕರ್ ಹೆಸರು ಕೊಡ್ರಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಯಾಕೆ ಹೋಗಿದ್ರು ಸರ್? ಅವ್ರು ಏನು ಇವ್ರಿಗೆ ಅನ್ಯಾಯ ಮಾಡಿದಾರ ಹೇಳ್ರಿ.
ಬಂದೈತೆ.
ಅಂಬೇಡ್ಕರ್ ಇವ್ರಿಗೆ ಏನು ಅನ್ಯಾಯ ಮಾಡಿದಾನ್ರಿ ಅವ್ನು? ಇವ್ರ ಪಟ್ಟ ಕಡೆ ಹರ್ಸಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವ್ರಿಗೆ ಬಂದ್ ಏನು ಬೇದನ್ರಿ? ಇವ್ರಿಗೆ ಏನು ಬಡದನ್ರಿ? ಅವ್ರ ಫೋಟೋ ಯಾಕೆ ಹೋಗಿದ್ರಿ ಇವ್ರು? ಆ ನಮ್ದು ಏನು ನ್ಯಾಯ ಇದ್ರೆ ನಮ್ಗೆ ಅಟ ಮುಗಿಸ್ಕೋಬೇಕಿರ್ಲ ಇವ್ರು.
ಆಂಧ್ರ ಸೆಟ್ ಎಲ್ಲ ನಮ್ಮ ಮುರಿದು ಹೋಗಿದ್ದಾರೆ ಸರ್ ಅವರು.
ಅವ್ರ ಹಂದ್ರ ಸಟ್ ಒಗ್ಯೋದು.
ನೋಡ್ರಿ ಇಲ್ಲಿ ನಿಮ್ಮ
ಗೀತಾ ಸುರೇಶ್ ಕಾಂಬ್ಳೆ ಏನ್ರಿ?
ಹ್ಞೂ ರೀ.
ಹಾಂ, ಏನೇನು ಆಗೈತೆ ಆ ದಿವಸ?
ಇಲ್ಲಿ ನಿಮ್ಮ
ಇದು ಆ ದಿವ್ಸ ರೀ ಮುಂಜಾನೆ ರೀ ಹುಡುಗರು ಜೋರ್ ತರಾತಿದ್ರು ರೀ. ಅಲ್ಲಿ ಬಸ್ ಸ್ಟ್ಯಾಂಡ್ ಮ್ಯಾಗ ಪಟಾಕಡಿ ಹಾರ್ಸತ್ತಿದ್ರು ಸರ್.
ಹ್ಞೂ ಹ್ಞೂ
ಅಲ್ಲಿ ಹಾರ್ಸೋ ಮುಂದೆ ಯಾರಿಗೆ ಒಬ್ರಿಗೆ ಹಿಂಗೆ ಸಿಡಿ ತತ್ತಾರಿ.
ಹ್ಞೂ
ಅವ್ರು ಏನು ಅಂದಾರ, ಏ ರಂಡಿ ಮಕ್ಳ ಸುಳಿ ಮಕ್ಳ ಇಲ್ಲಿ ಯಾಕೆ ಹಾರ್ಸತ್ತೀರಿ ಅಂತಂದಾರ್ರಿ. ನಮ್ಮ ಹುಡುಗರು ಏನು ಮಾಡ್ಯಾವ್ರಿ, ಒಂದು ಅವ್ರ ಮೈ ಮ್ಯಾಗ ಹೋಗ್ಯಾರ್ರಿ. ಅದ್ರಾಗ ನನ್ನ ದೊಡ್ಡ ಮಗ ಏನು ಮಾಡ್ಯಾನ್ರಿ, ಅಲ್ಲಿ ಅವ್ರಿಗೆ ಹಿಸ್ ಸಮಾಧಾನ ಹೇಳಿ ನಮ್ಮ ಹುಡುಗರ್ನೆಲ್ಲ ಕರ್ಕೊಂಡು ಬಂದಾನ್ರಿ. ಆ ವಿಷಯ ಎಲ್ಲ ಮುಗ್ದೈತ್ರಿ ಸರ್. ಮುಂಜಾನೆನ ಮುಗಿಸಿದಾರ್ರಿ.
ಹ್ಞೂ
ಮುಗಿಸಿದ ನಂತರ ನಾವು ಎಲ್ಲ ಕಾರ್ಯಕ್ರಮ ಮಾಡಿದೇವ್ರಿ ಇಲ್ಲಿ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರಿ. ಮಾಡಿದ ನಂತರ ಸಂಜೆ ಮುಂದ್ರಿ ಏಳು ಏಳುವರೆಗೆ ನಮ್ಮ ಹುಡುಗರು ಬೇರೆ ಊರಿಗೆ ರೀ ಡಾಲ್ಬಿ ಕಾರ್ಯಕ್ರಮ ನೋಡಕ್ ಹೋಗ್ಯಾರ್ರಿ.
ಹ್ಞೂ
ಯಾರು ಮಕ್ಳು ಇಲ್ರಿ ಮನ್ಯಾಗ ರೀ. ಎಲ್ಲ ಯಾರು ಇಲ್ಲದ್ ನೋಡ್ರಿ ಸರ್. ಅವ್ರು ಏನ್ರಿ ಯೋ ಐದು ಆರು ಏಳ್ನೂರು ಜನ ರೀ ಒಮ್ಮೆ ಬಂದ್ರಿ ಗುಂಪು ಕಟ್ಕೊಂಡ್ರಿ ಅಂತ.
ಹ್ಞೂ
ನಾವು ಗಾಬರಿಯಾಗಿ ಯಾಕೆ ಬಂದಾರ ತಂದು ಮನುಷ್ಯ ನಾವು ಗಂಡ ಹೆಂಡತಿ ಇದ್ದೀವಿ ರೀ ಒಳಗ್ರಿ ಅಂತ ಹೊರಗೆ ಬಂದಿವ್ರಿ. ಎಲ್ದಾರ ಅಂಡಿ ಮಗ ಮಂಜ ನಿನ್ನ ಮಗ ಕೊಲಾರ್ದೇವ್ರ ನಾವು ಅವ್ರನ್ನ ಏನು ಮಾಡ್ಯಾನ್ರಿ ಸರ್ ಅಂತ ತಪ್ಪ ಕೊಲಾರ್ ನೀವು? ಅವ್ನು ಬರ್ಲ್ರಿ ಕೇಳಕ್ರಿ, ಮತ್ತು ನಮಗೆ ಯಾಕೆ ನೀವು ಮೈ ಮ್ಯಾಗ ಬರಾತೀರಿ ಅಂತ ಅಂದೀವ್ರಿ ನಾವು ಸರ್. ಇಲ್ಲ ಅವ್ನು ನಾವು ಕೊಲಾರದೇವ್ರಿ, ಅವ್ರ ಊರಾಗಿನವ್ರು ಸರ್.
ಯಾರು ಅಂದ್ರಿ?
ಏನು ಹೆಸರು ಅವ್ರದ್ದು?
ಅವ್ರ ಹೆಸರು ಅದೇನು ಗೊತ್ತಿದ್ರಿ?
ಆ ಹೆಸ್ರಿಗೆ ಅವ್ರು ಸಚಿನ್ ಕೋತ್ರಿ.
ಸಚಿನ್. ಮತ್ತೆ ಯಾರಿದ್ರು ಅವ್ರ ಜೋಡಿ?
ಹಾಂ ರೀ.
ದೀಪಕ ದೀಪಕ್ ಹೋಗ್ತಾರೆ.
ಹಾಂ, ದೀಪಕ್ ಹೋತ್ರಿ ಸರ್.
ಹ್ಞೂ.
ಹ್ಞೂ
ಆ ಸಮೇತ ಸಿರಿಗುಪ್ಪ ಸಮೇತ ನಾ ಕಲ್ಲು ಒಗದಾನ್ರಿ ನನ್ನ ಗಂಡನ ತಲೆಗೆ ಸರ್.
ಹ್ಞೂ
ನಮ್ಮ ಒಳಗೆಲ್ಲ ಕಲ್ಗಳು ಒಗದಾರ್ರಿ, ಮಂದಿ ಗಾಡಿ ಎಲ್ಲ ಹೊಡೆದಾರ್ರಿ.
ಹ್ಞೂ
ಏನ್ರಿ ಸರ್? ಅನ್ನ ಮನ್ಯಾಗ ಏನು ಹಾನಿ ಅಂದ್ರೆ
ಮನ್ಯಾಗ ಏನೇನು ಹಾನಿ ಮಾಡಿದಾರ್ರಿ?
ಕಲ್ಲೆಲ್ಲ ಓದಿ ಸರ್ ಮನ್ಯಾಗ.
ಹಾನಿ ಕಲ್ಲುಗಳು ಒಗದಾರ್ರಿ ಮಂದಿ.
ಓಕೆ, ಮತ್ತೆ ಯಾರು ಯಾರು ಪೆಟ್ಟತೈತ್ರಿ?
ನಮ್ಮ ನಮ್ಮ ಇಲ್ಲಿ ಖಾಲಿ ಕಾಲಿಗೆ ಧಕಸಿ ಕೊಟ್ಟಾರ ಸರ್.
ಪೆಟ್ ಹತ್ತೈತ್ರಿ, ಕಾ ನಮ್ಮವ್ರ ಕಾಲಿಗೆ ಹತ್ತೈತ್ರಿ, ತಲೆಗೆ ಹತ್ತೈತ್ರಿ ಅಂತ ಏನಂದ್ರಿ ಅವ್ರ ರಂಡಿ ಮಗನ ಮಂಜಾನ ನಾವು ಇಂದ ಕೊಲಾರ್ದೇವ್ರಿ.
ಹ್ಞೂ
ಯಾರ್ಯಾರು ಅಂದ್ರಿ ಆ ರೀತಿ?
ಅವ್ರಿ
ಇವರ ದೀಪಕ
ಅವ್ರ ಹೆಸರು ಹೇಳ್ರಿ.
ಸಚ್ ಸಚಿನ್ ಕೋತ್ರಿ,
ದೀಪಕ ಮತ್ತು ಅವ್ನು ಸಚಿನ್ ಕೊಟ್ಟ.
ಹಾಂ ಹಾಂ
ಮತ್ತು ಅವ್ನ ದೀಪಕ್ ಹೋತ್ರಿ, ಮತ್ತು ಅವ್ನ ಸಬಿ ಸಿದ್ರಗುಪ್ಪ ಸಮೇತ ರೀ.
ಹಾಂ
ನಾಗಾಯ ಅವ್ರು ಒಬ್ರು ಅದಾನ್ರಿ ಅವ್ರಿ.
ಹಾಂ
ಹ್ಞೂ
ಮತ್ತು ಯಾವ ನಮಿ ಅನ್ನೋ ಅವ್ನ ಮಗ ಆತ ರೀ.
ಬಾಹುಬಲಿ.
ಹಾಂ.
ಹ್ಞೂ.
ಅವ್ರ ಹೆಸರು ನಂಗೆ ಅಷ್ಟು ಗೊತ್ತ. ಅವ್ರ ಮುಖ ನೋಡಿದನ್ರಿ ಸರ್ ನಾ.
ಓಕೆ, ಅವರೆಲ್ಲ ಯಾವ್ರದವ್ರಿ?
ಅವ್ರೆಲ್ಲ ಶಮ್ನೆ ಹೊಡ್ಯಾರ ಸರ್.
ಸಮ್ ನೋಡೋರು. ಓಕೆ.
ಹ್ಞೂ ರೀ ಸರ್. ಮತ್ತು ಇಲ್ಲಿಂದ ಅಲ್ಲಿ ತನಕ ಹೋಗ್ಯಾರ ಮಂಜ ಸಾತ.